Hi friends, welcome back to my channel. Friends, ನಾವು ಎದಕ್ಕೆ ರೆಡಿ ಆದ್ವಿ ಅಂತಂತಂದರೆ ಇವತ್ತು ನಮ್ಮ ಅಳಿಯನ್ನ ಕರ್ಕೊಂಡು ಬರೋದೈತಿ. ಐದ್ರಾಗ ಬಿತ್ತಲ್ಲ ಹಡದು ಡೆಲಿವರಿ ಆಗಿ ನಮ್ಮ ಸವಿತಂದ, ಹಿಂಗಾಗಿ ಐದ್ರಾಗ ಕರ್ಕೊಂಡು ಬರೋದೈತಿ ನೋಡ್ರಿ. ನಾವು ರೆಡಿಯಾಗಿ ಬಂದ್ವಿ. ಆಂಟಿಯವರು ಓಣ್ಯಾಗ ಒಂದು ಹುಡುಗಿಗೆ ನಮ್ಮೆಲ್ಲ ಆಂಟಿಯವ್ರಿಗೆ ಹೇಳಿದ್ವಿ. ಅವರು ಇಬ್ಬರು ರೆಡಿಯಾಗಿ ಬಂದಿದ್ರು, ಗಾಡಿನೂ ಬಂದಿತ್ತು. ಹಂಗೆ ಹೊಂಟ ಬಿಟ್ವಿ. ಇವತ್ತು ಬಸವ ಜಯಂತಿ, ಅದ್ರಾಗ ವಿಶೇಷವಾದ ದಿನ ಅಂಥೇಳಿ ಕರ್ಕೊಂಡು ಬರಾಕ ಹೊಂಟೇವಿ. ಅದ್ರಾಗ ಇವತ್ತು ಮಾರಿ ನೋಡಿ ಕರ್ಕೊಂಡು ಬರೋದು. ನಾನು, ದೀಕ್ಷು, ಗೌರೀಶ, ಆಮೇಲೆ ನಮ್ಮ ಪ್ರಭುಣ್ಣ, ದೊಡ್ಡಣ್ಣ, ಆಮೇಲೆ ಆಂಟಿ, ಇವ್ರ ಮಗ, ಆಮೇಲೆ ಪ್ರೇಮ, ಒಂದು ಐದಾರು ಜನ ಹೊಂಟೇವಿ. ಹಂಗೆ ನಮ್ಮೂರಿಂದ ಬಿಡ್ತಲ್ಲ ಗಾಡಿ. ಏರಿಕೊಪ್ಪ, ಕನ್ವಿ ಹೊನ್ನಾಪುರ, ಏರಿಕೊಪ್ಪ, ನುಗ್ಗಿಕೆರೆ, ಆಮೇಲೆ ಧಾರವಾಡಕ್ಕೆ ರೀಚ್ ಆದ್ವಿ. ಅಂದ್ರೆ ನಮ್ಗೆ ಧಾರವಾಡ ಮೇಲೆ ಹೋದ್ರೆ ಸಮೀಪ ಅನ್ನಿಸ್ತತಿ. ಅಂದ್ರೆ ನಾವು ಅಡ್ಡಾಡೋದು ಕಾಮನ್ನಾಗಿ ಹುಬ್ಳಿ ಮೇಲೆ ಅಡ್ಡಾಡ್ತೀವಿ, ಬಸ್ಸಿನ ವ್ಯವಸ್ಥೆ ಜಾಸ್ತಿ ಐತಿ ಅಂಥೇಳಿ. ಧಾರವಾಡ ರೂಟ್ ಒಳಗೆ ಬಂದ್ರೆ ಸುಳ್ಳದ ಕಡೆಯಿಂದ ನಮ್ಗೆ ಬಸ್ಸಿಂದು ವ್ಯವಸ್ಥೆ ಇಲ್ಲ. ಇಲ್ಲೇ ಮನ್ಸೂರು ಮನಗುಂಡಿ ರೋಡ್ ನೋಡ್ರಿ ಇದು. ಅಲ್ಲಿ ಬೇಕಂದ್ರೆ ಇದು ಮಹಾಲಯ, ಮಹಾಮನೆ ಅಂಥೇಳಿ ಒಂದು ದೇವಾಲಯ ಐತಿ, ಒಳಗೆ ಹೋಗ್ಬೋದು. ಇಲ್ಲಿಂದ ಮುಂದೆ ಏರಿಕೊಪ್ಪ, ಏರಿಕೊಪ್ಪಾಗಿಂದ ನುಗ್ಗಿಕೆರೆ, ನುಗ್ಗಿಕೆರೆ ಆಂಜನೇಯನ ಗುಡಿನೂ ಐತಿ. ಆಮೇಲೆ ಹಂಚಿನ ಮನೆ ಕಾಲೇಜ್, ಹಿಂಗೆ ಪೂರ ಹಿಂಗೆ ಬಂದ್ವಿ ನಾವು. ಅಂದ್ರೆ ಎಲ್ಲಿ ಸ್ಟಾಪ್ ಆಗಂಗಿಲ್ಲ, ಪಟ ಪಟ ಹೋಗ್ಬೋದು, ಟ್ರಾಫಿಕ್ ಕಡಿಮೆ ಧಾರವಾಡ ರೂಟ್ ಮೇಲೆ ಅಂಥೇಳಿ ಈ ರೀತಿ ಹೊಂಟೇವಿ ನೋಡ್ರಿ. ಇಲ್ಲಿಂದ ಧಾರವಾಡಕ್ಕೆ ಹೋಗಿ ಅಲ್ಲೊಂದು ಸ್ವಲ್ಪ ಸಂತಿ, ಹೂವು, ಹಣ್ಣು ಎಲ್ಲ ತೊಗೊಳೋದಿತ್ತು. ಉಡಿ ತುಂಬೋ ಜ್ವಾನಿ ಅದು ತೊಗೊಂಡು ಅವ್ರೂರಿಗೆ ಹೋಗೋದು. ಇವತ್ತು ಬಸವ ಜಯಂತಿ ಅಲ್ಲ, ಇವತ್ತು ಎಲ್ಲ ಕಡೆ ಗದ್ದಲ ಭಾಳ ಇರ್ತೈತಿ. ಇದು ಹಂಚಿನ ಮನೆ ಕಾಲೇಜ್ ನೋಡ್ರಿ, ನುಗ್ಗಿಕೆರೆ ಅಂತೇಕ. ಆಮೇಲೆ ಇನ್ನೇನು ನೆಕ್ಸ್ಟ್ ಬರೋದು ನುಗ್ಗಿಕೆರೆ ಆಂಜನೇಯನ ದೇವಸ್ಥಾನ, ಅದು ದಾಟ್ತು ನೋಡು. ನೆಕ್ಸ್ಟ್ ಧಾರವಾಡಕ್ಕೆ ಬಂದೀವಿ ನೋಡ್ರಿ. ಇದು ಪೃಥ್ವಿ ಹೋಟೆಲ್ ಏನು ಪ್ಯಾಲೇಸ್ ಏನೋ ಐತಿ ಇದು. ನಾ ಇಲ್ಲೇ ಇದು ಅಲ್ಲ, ಹಂಗೆ ಇದು NTTF ಹತ್ರ ಇರುವಂಥ ಗಣೇಶನ ಗುಡಿ. ನಮ್ಮ ದೀಕ್ಷವ್ವ ಹೋಗಾಕತ್ತಿದ್ದಕ್ಕೆ ಭಾರಿ ಖುಷಿಯಾಗಿದ್ಲು. ನನ್ನ ಮಗನ ಕರ್ಕೊಂಬರೋದು ಅಂಥೇಳಿ ಸ್ವಲ್ಪ ಮಾರ್ಕೆಟ್ ಒಳಗೆ ಬಂದು ಹಣ್ಣು ಅದು ಎಲ್ಲ ತೊಗೊಂಡ್ವಿ. ಆಮೇಲೆ ಇಲ್ಲೇ ಗಾಡಿ ನಿಂದ್ರಿಸಿದ್ರಲ್ಲ, ಇವತ್ತು ಬಸವ ಜಯಂತಿ ಇದೆ, ಬಸವಣ್ಣವ್ರದ್ದು ಆತ, ಎತ್ತಿನ ವಾತ, ಸಡಗರನ ಭಾಳ. ಹಂಗೆ ನಮ್ಮ ಊರೊಳಗಂತೂ ಸುಳ್ದೊಳಗೆ ಇವತ್ತು ಎತ್ತಿನ ಮೆರವಣಿಗೆ ನಡೀತಿರ್ತೈತಿ. ಅದನ್ನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವ್ರೇನೆಲ್ಲ ಮಿಕ್ಸ್ ಮಾಡಿ ತೋರ್ಸ್ಯಾರ ಅಂತ ಅನ್ಕೋಬೇಡ್ರಿ, ಯಾಕಂದ್ರೆ ನಾವು ಬಂದ ಟೈಮ್ ಒಳಗೆ ಅದು ಬಂದಿತ್ತಲ್ಲ ಎತ್ತಿನ ಮೆರವಣಿಗೆ, ನಿಮ್ಗೆ ಸ್ವಲ್ಪ ತೋರಿಸಿದೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಇದ್ದಿದ್ರೆ ನಾನು ಪೂರ ತೋರಿಸ್ತಿದ್ದೆ. ಇವಾಗ ಬಸವ ಜಯಂತಿದೆ, ಬಸವಣ್ಣನ ಫೋಟೋ ಹಾಕ್ಕೊಂಡು ಮೆರವಣಿಗೆ ಹೊಂಟಾರ ನೋಡ್ರಿ. ಅಲ್ಲಿಂದ ಮುಂದೆ ಮತ್ತೆ ಧಾರವಾಡದಿಂದನೇ ಸುಳ್ಳಕ್ಕೆ ಹೊಂಟ್ತ ಗಾಡಿ. ಆಲ್ರೆಡಿ ನಮ್ಮ ಊರು ಬಸ್ ಸ್ಟ್ಯಾಂಡಿಗೆ ಬಂತು ನೋಡ್ರಿ, ಧಾರವಾಡ ಬಸ್ ಸ್ಟ್ಯಾಂಡ್ಗೆ ನಮ್ದು ಗಾಡಿ. ಹಂಗೆ ಮನೆಗೆ ಬಂದ್ವಿ. ಬಂದು ನಮ್ಮ ಗುಂಡಪ್ಪ ನೋಡ್ರಿ ಇಲ್ಲಿ ರೆಡಿ ಆಗ್ಯಾನ, ನಿಂತಾನ. ಮಲಗಿಸಿದ್ರಂತ ಎದ್ದ ಅವನ ನಮ್ಮ ಅಣ್ಣ ಅವ್ರ ಅಪ್ಪಾಜಿ ಎತ್ಕೊಂಡ. ಹೇ ಈಗ 5 ತಿಂಗಳದವದನ ಎದೋ ಈ ನಮೂನಿ ಮಾಡಾಕತ್ತ ನೀವ ಗುಂಡಪ್ಪ, ಊರ್ ಗುಂಡಪ್ಪ
ಏನ್ ಮಾಡತ್ತೀರಿ?
ನೋಡುವ ನಿನ್ ಮಗ ಇಟ್ಟಿದ್ದಾಗ ನಿಂದಿರ್ತಿತ್ತು ನಿಂದಿರ್ತಿತ್ತು
ಹ್ಮ್ ಹ್ಮ್
ಭಾರಿ ಅದ ನೀವು ಗುಂಡಪ್ಪ ಗುಂಡರಾಜ. ಶರ್ಬತ್ತೆಲ್ಲ ಕುಡ್ದು ಕುಂತಿದ್ವಿ. ಇವನ ಆಟ ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡತ್ತಿದ್ದ. ಇವ್ರದ ಮಾರಿ ನೋಡಿ ಅವರ ಅಪ್ಪಾಜಿ ಗಿಫ್ಟ್ ತಂದಾರ ಇವರಿಗೆ.
ಹಾಯ್.
ಎಲ್ಲ ನೋಡಿ ರೆಡಿಯಾಗಿ ಕರ್ಕೊಂಡು ಹೋಗ್ಬಿಡೋದು. ಅವರ ಅಜ್ಜಿ ಮನೆಯಲ್ಲಿ ತಂದಂಥ ಎಲ್ಲ ಐಟಮ್ಸ್ ನೋಡ್ರಿ. ಬೆಳ್ಳಿವು ಹಾಲ್ಗಡ್ಗ, ಪೆಂಡೆದ ಗೆಜಿ, ಗೋಡಂಬಿ ಗೆಜಿ, ಆಮೇಲೆ ಕೈಗುಂಡು ಎಲ್ಲ ಮಾಡ್ಸ್ಯಾರ. ಇವನ್ನೇನಾರ ತರ್ಲಿಲ್ಲಪ್ಪ ಅಂದ್ರೆ ಹಳ್ಳಿಯೊಳಗೆ ಏನು ತಂದೆ ಇಲ್ಲ ತಂದೆ ಇಲ್ಲ ಅಂತಾರೆ. ಇವೆಲ್ಲ ಇದ್ರನ ಒಂಥರ, ಆದ್ರೆ ಹಾಕಂಗಿಲ್ಲ ಅಂದ್ರೂ ಅವು ಬೇಕಾರಿ. ಹೆಚ್ಚಾಗಿ ಹಳ್ಳಿಯೊಳಗೆ, ಸಿಟಿ ಒಳಗೆ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ನಮ್ಗೆ. ನಮ್ಮ ಮಕ್ಳಿಗೂ ತಂದಿದ್ರು ಇದೇ ರೀತಿನ. ಆ ಗುಂಡಪ್ಪಗೆ ಹಾಕಾಕತ್ತೀವಿ. ನಮ್ಮ ಗುಂಡಪ್ಪ ಹಂಗೆ ಅವನ್ನ ಎಲ್ಲನೂ ಕೆಸ್ಕೊಳ್ಳೋದು ಜಗ್ಗೋದು ಮಾಡಾಕತ್ಬಿಟ್ಟಿದ್ದ. ಹಂಗೆ ನಮ್ಮ ಅಕ್ಕಾರು ಆಶಾಡಕತ್ತಿದ್ದು. ಮಸ್ತ್ ಕ್ಯೂಟ್ ಕ್ಯೂಟ್ ಮಾಡಾಕತ್ತಿದ್ದ ನಮ್ಮ ಗುಂಡ ನೋಡ್ರಿ ಅವನ್ನ.
ನೀ ಹೆಂಗ ಸಮಾಧಾನ ಆಕತಿ ಹೇಳಿ ನೀನು? ನಿನ್ನ ಮಗನ ಎತ್ಕೊಂಡ್ ಕುಂತಿದ್ ಸಮಾಧಾನ ಏನ್ ಆಕೆ ವಾರೆ ಮಾಡ್ಕೊಂಡ್ ಸಮಾಧಾನನೋ? ಏನ್ ಆಕೇನ್ ಮಾಡ್ಕೊಂತಾಳ ಬಡ ಬಡ ನಿನ್ ವಾರ.
ದಾರ ಕಟ್ರ ಅವಕ್ಕೆಲ್ಲ.
ಇವಕ್ಕೆ ಎಷ್ಟು ಮುಟ್ಟಿದ್ವು ಪೆಂಡದ ಗೆಜ್ಜಿಗೆ, ಗೋಡನ್ ಗೆಜ್ಜಿಗೆ?
ಇವ.
ಇನ್ನು 30. ನಾವ್ ಏನ್ ತಂದೆ ಇಲ್ವಾ, ಎಲ್ಲಾರು ಅವ್ರೊಂದಿರು ಅಂತಂದಾರಿ.
ಸ್ನೇಹಿತರೆ, ಹೇಳಿದ್ನಲ್ಲ ಊರಾಗ ನಮ್ಮದು ಬಸವ ಜಯಂತಿ ದಿವಸ ನಮ್ಮ ಊರಾಗ ಎತ್ತಿನ ಮೆರವಣಿಗೆ ಹೊರಡಿಸ್ತಾರ ಅಂಥೇಳಿ. ಮೇನ್ ಇದು ಕಲ್ಲಪ್ಪಜ್ಜನ ಗುಡಿ ಮತ್ತು ಸಿದ್ದರಾಮೇಶ್ವರನ ಗುಡಿ ಓಣಿ. ಈ ಓಣ್ಯಾಗಂತೂ ಭಾಳ ಸಡಗರ ಹೆಚ್ಚಾಗಿರ್ತೈತ್ರಿ. ನಮ್ಮ ಓಣಿಕ್ಕಿಂತ ನಮ್ಮ ಓಣಿಗೆ ಅಷ್ಟೊಂದು ಬರೋದಿಲ್ಲ. ಯಾಕಂದ್ರೆ ಮೇನ್ ಕಲ್ಲಪ್ಪಜ್ಜನ ಗುಡಿಯಿಂದ ಮಠದ ಮಠನೂ ಸಾಲಿಟ್ಟಾವ ನೋಡ್ರಿ ಎಲ್ಲವೂ. ಹನುಮಪ್ಪನ ಗುಡಿ, ಮಲ್ಲಯ್ಯಜ್ಜನ ಗುಡಿ ಎಲ್ಲ. ನಮ್ಮ ಮಾವಾರ ಮನೆ ಮುಂದೆ ಮಲ್ಲಯ್ಯಜ್ಜನ ಗುಡಿ ಐತಿ, ಇಲ್ಲಿ ಈ ಕಡೆ ಕಲ್ಲಪ್ಪಜ್ಜನ ಗುಡಿ ಐತಿ. ಎಷ್ಟೊಂದು ಎತ್ತುಗಳು ನೋಡ್ರಿ ಊರಾಗ, ಎಷ್ಟು ಮಂದಿ ಎತ್ತಿರ್ತಾವಲ್ಲ ಎಲ್ಲರೂ ಎತ್ತಿನ ಬಂಡಿನ ಹೊರಡಿಸ್ತಾರ. ಹಿಂಗೆ ಎತ್ತನ್ನ ಶೃಂಗಾರ ಮಾಡಿ ಎತ್ತಿನ ಬಂಡಿ ಕಟ್ಕೊಂಡು ಊರಾಗ ಮೆರವಣಿಗೆ ಹೊಂಟತ ಅಂತಂದ್ರೆ ಒಂದು ಬೆಳಗ್ಗೆ ಬಿಟ್ಟರು ಅಂತಂದ್ರೆ ಒಂದು ಸಂಜೀಕರ ಬಂದು ಊರೆಲ್ಲ ತಿರುಗಿದ್ವಂದ್ರೆ ಸಂಜೆಗೆ ಬಂದು ಮುಟ್ತಾವೆ ನೋಡ್ರಿ. ಅದು ಸಣ್ಣ ಸಣ್ಣ ಇದು ಇರಂಗಿಲ್ಲ. ಈಗ ಇದು ಏನು ತೋರಿಸಿದ್ನಲ್ಲ, ಇದರ ಅರ್ಧ ಮುಂದೆ ಹೋಗೈತಿ. ಈಗ ಹನುಮಪ್ಪನ ಗುಡಿ ಮಠನೂ ಹೋಗೈತಿ, ಮಠದ ಮಠನೂ ಹೋಗೈತಿ, ಅಷ್ಟೊಂದು ಹೋಗೈತಿ. ನಾನು ಸ್ವಲ್ಪ ಅವಂಗೆ ರೆಡಿ ಮಾಡತ್ತಿದ್ನಲ್ಲ, ಹಿಂಗಾಗಿ ಸ್ವಲ್ಪ ಲೇಟಾಗಿ ಬಂದೆ. ಲಾಸ್ಟಿಗೆ ಟ್ಯಾಕ್ಟ್ರ್ ಒಳಗೆ ಬಸವಣ್ಣವ್ರ ಫೋಟೋ ಮೆರವಣಿಗೆ. ಆಮೇಲೆ ಊರಾಗ ಪ್ರಸಾದ ಮಾಡಿಸಿರ್ತಾರಲ್ಲ, ಪ್ರಸಾದನ ಹಂಚ್ಕೋಂತ ಅಡ್ಡಾಡ್ತಾರೆ ನೋಡ್ರಿ, ಶಿರಾ ಪಲಾವ್. ಇತ್ತಾಗ ಹಂಗೆ ನಮ್ಮ ಗುಂಡ ರೆಡಿ ಆಗ್ಯಾನ. ಇನ್ನೇನು ಹೊರಡೋದು ನೋಡ್ರಿ. ಇವ್ರಿಗೆಟ್ ಕುಂದರ್ಸಿ ಮಾರಿ ನೋಡಿ ಉಡಿ ತುಂಬಿ ಅವರೆಲ್ಲ ತಂದಂತಾದ ಡ್ರೆಸ್ಸು ಅರ್ಬಿ ಎಲ್ಲ ಹಾಕಿಸಿ ರೆಡಿ ಆದ್ನಲ್ಲ, ಇನ್ನು ಆರತಿ ಮಾಡಿ ಕರ್ಕೊಂಡು ಹೋಗ್ಬಿಡೋದು. ಹಂಗೆ ನಮ್ಮ ಸವಿತಾಗ ಸ್ವಲ್ಪ ಅವ್ರ ಮನೆಯಿಂದ ಉಡಕ್ಕಿನೂ ಹಾಕ್ತಾರೆ. ಇದು ಒಂಥರ ನಮ್ಮ ಹಳ್ಳಿ ಒಳಗೆ ಭಾರಿ ಪದ್ಧತಿ ಅದಾವೆ ನೋಡ್ರಿ ಇವು. ಸ್ನೇಹಿತರೆ, ಇದು ಹೆಚ್ಚಾಗಿ ವಿಡಿಯೋ ಒಟ್ಟು ಸ್ವಲ್ಪ ಇನ್ಕಂಪ್ಲೀಟ್ ಆಗೈತಿ, ಪೂರಾ ಕಂಪ್ಲೀಟ್ ಆಗಿಲ್ಲ. ಸೊ ಸ್ವಲ್ಪ ಕಟ್ ಆಗೈತಿ ಯಾಕೋ ಏನೋ. ನೋಡಿ ಎಷ್ಟರ ಕ್ಯೂರಿಯಾಸಿಟಿ ಐತಿ ಇವಂಗ ಗುಂಡಗ, ಬರೀ ಅದನ್ನ ನೋಡಾಕತ್ತಾನ. ಎಲ್ಲ ಹಿಂಗೆ ಮಾಡೋದ. ನಮ್ಮ ದೀಕ್ಷುಗಂತೂ ಭಾರಿ ಖುಷಿ. ಇವರು ನಮ್ಮ ಅಮ್ಮಗಳಿಬ್ರು ಕುಂತಾರ ನೋಡ್ರಿ. ಇವರು ನಮ್ಮ ಅಕ್ಕ, ನಮ್ಮ ವಿದ್ಯಾ, ಇವರೆಲ್ಲರೂ ಬಂದಾರ ನೋಡ್ರಿ. ಇದಷ್ಟು ಕಾರ್ಯಕ್ರಮ ಮುಗಿಸ್ಕೊಂಡ್ವಿ ಅಂತಂದ್ರೆ ಇನ್ನು ಊರಿಗೆ ನಾವು ಹೋಗ್ಬೇಕು. ಊರೊಳಗೆ ನಮ್ಮದು ಮತ್ತು ಅಲ್ಲಿನೂ ಇನ್ನೂ ಕಾರ್ಯಕ್ರಮ ಐತಿ, ಅದನ್ನು ಮುಂದಿನ ಭಾಗದಾಗ ತೋರಿಸ್ತೇವೆ. ಯಾಕಂತಂದ್ರೆ ಇದ್ರಾಗ ಭಾಳ ಆತಂದ್ರೆ ನೋಡೋಕ್ಕೂ ಬೇಜಾರು ಅನ್ನಿಸ್ತತಿ ನಿಮಗೆ. ಫ್ರೆಂಡ್ಸ್, ಈಗ ಇವ್ರಿಗೆ ಉಡಿ ತುಂಬಾಕ ಇವತ್ತಿ ಕುಂಕುಮ ಹಚ್ಚಿ ಉಡಿನ ತುಂಬಿ ಮಾಲಿನ ಹಾಕಿ ಹೂವು ಹಣ್ಣು ಉಡಿ ತುಂಬಿ ಅವಂಗ ಚೈನ್ ಒಂದು ಹಾಕ್ಕೊಂಡು ಅವಾಗ ಇವತ್ತಿದು ಹಚ್ಚಕತ್ತಿಂದ ಅಳಾಕತ್ಬಿಟ್ಟೆ. ಅದ್ರಾಗ ಅದು ಹಿಂಗೆ ಹಚ್ಚಾನ ಒಂದು ಸ್ವಲ್ಪ ಹೊಳ್ಳಾಕತ್ತ, ಮತ್ತು ಹಚ್ಚಕ್ಕೆ ಹೋದ್ರೆ ಹಚ್ಚಿಸ್ಕೊಲಿಲ್ಲ, ಅಳೋದ ಜೋರಾಗ್ಬಿಡುತ್ತೆ. ಯಾಕಂದ್ರೆ ಹಾಕ್ಕೊಂಡಿರೋ ಜ್ವಾನೆಲ್ಲ ಅವಂಗೆ ವಜ್ಜಾಗ್ಬಿಟ್ಟಾವ. ಇನ್ನೊಂದು ಮಾಲಿ ಒಂದು ಹಾಕಿಬಿಟ್ಟು ಅಂದ್ರೆ ಇನ್ನೂ ಅಡು ಜೋರಾಕತಿ ನ್ಯಾಯ ಇಷ್ಟ. ಈಗ ಉಡಿ ತುಂಬ್ಕೊಂಡು ಗುಡಿಗೆ ಹೋಗಿ ಬರ್ತಾರೆ ಇವ್ರು. ಗುಡಿಗೆ ಹೋಗಿ ಬಂದಿಂದ ಇನ್ನೇನು ನಮ್ದು ತೊಟ್ಲ ಬಟ್ಲ ನಿಬ್ಬಣ ಹೊರಡಕ್ಕೆ ಸ್ಟಾರ್ಟ್ ಆಕತ್ ನೋಡ್ರಿ. ಬರ್ರಿ, ಯಾರ್ಯಾರು ಬರ್ತಾರೆ ಮತ್ತು ತೊಟ್ಲ ಯಾವ ರೀತಿ ಐತಿ ಅಂಥೇಳಿ ನಿಮ್ಗೆ ತೋರಿಸ್ತಾನಂತ.
ಮೇಘ, ಮಾಡ ನೀನು.
ಯಮ್ಮ, ನೀ ಮಾಡ, ಐದ್ ಮಂದಿ ಹಾಕ್ಯಾರ ನೀ ಮನೆ.
ಯಮ್ಮ, ನೀನು ಮಾಡ್ಬೇ ಆರ್ತಿನ.
ಏ ಬಿಡ, ಎದಕ್ ವಿಡಿಯೋ ಮಾಡ್ತಿ? ನೈಟಿ ಮೇಲೆ ಅದೇನ.
ಫ್ರೆಂಡ್ಸ್, ಅವ್ರು ಗುಡಿಗೆ ಹೊಂಟ್ರಲ್ಲ, ಗುಡಿಗೆ ಹೋಗಿ ಬರೋ ಹೊಡ್ದ ತೊಟ್ಲ ಎಲ್ಲ ಸಜ್ಜು ಮಾಡಿ ತೊಟ್ಲಕ್ಕೆ ಒಂದು ಅರ್ಬಿ ಕಟ್ಟಿ ಅದನ್ನು ಗಾಡಿ ಒಳಗೆ ಇದು ಇಡ್ತಾರೆ ನೋಡ್ರಿ. ತೊಟ್ಲ ಗಾಡಿ ಒಳಗೆ ಇಟ್ಕೊಂಡು ನಾವು ಎಲ್ಲರೂ ಸೇರಿ ಗುಡಿಗೆ ಹೋಗಿ ಬಂದ್ರಿ ಇವರು. ನಾವು ಗಾಡಿ ಹತ್ತಿದ್ವಿ ಒಬ್ಬೊಬ್ರು. ಅವ್ರ ಜೊತೆ ಅವ್ರ ಅಮ್ಮ, ಅವರ ಮಾಮನ ಮಕ್ಕಳು, ಆಮೇಲೆ ಅವ್ರ ಅಕ್ಕ, ಅವ್ರ ಸೋದರ ಮಾವ ಒಬ್ಬ ಬೇಕಲ್ಲ ಹಳ್ಯಾಗ, ಅವರಿಷ್ಟರು ಅಷ್ಟರು ಕೂಡ ಹೊಂಟತ್ ನೋಡ್ರಿ ಗಾಡಿ. ಫ್ರೆಂಡ್ಸ್, ವಿಡಿಯೋ ನಿಮ್ಗೆ ಯಾರೆಲ್ಲ ವಿಡಿಯೋನ ನೋಡತ್ತೀರಲ್ಲ, ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching channel. Bye.